ಕನ್ನಡದ ನಂಬರ್ ಒನ್ ದಿನಪತ್ರಿಕೆ ವಿಜಯವಾಣಿಯಲ್ಲಿ ಪ್ರಕಟವಾಗಿರುವ ಈ ದಿನದ ಮಹತ್ವದ ಸುದ್ದಿಗಳನ್ನೊಮ್ಮೆ ನೋಡಿ ಬರೋಣ. ಆಪರೇಷನ್ ಸಿಂಧೂರದ ಯಶಸ್ಸು ವಿಶ್ವದ ಎದುರು ನವ ಭಾರತದ ಸಾಮರ್ಥ್ಯ ಅನಾವರಣಗೊಳಿಸಿದ್ದು, ಇದರಲ್ಲಿರುವ ಬೆಂಗಳೂರು ಕರ್ನಾಟಕದ ಪ್ರತಿಭಾ ಸಂಪತ್ತು, ತಂತ್ರಜ್ಞಾನ, ಪರಿಶ್ರಮದ ಕೊಡುಗೆಯನ್ನ ಎಂದಿಗೂ ಮರೆಯುವಂತಿಲ್ಲ. ನವಭಾರತದ ರೂಪಕವೇ ಬೆಂಗಳೂರು ಕರ್ನಾಟಕ ಎಂದು ರಾಜಧಾನಿಯಲ್ಲಿ ಭಾನುವಾರ ಹಳದಿ ಮಾರ್ಗದ ಮೆಟ್ರೋ ರೈಲು ಸಂಚಾರಕ್ಕೆ ಚಾಲನೆ ನೀಡಿದ ಬಳಿಕ ಪ್ರಧಾನಿ ನರೇಂದ್ರ ಮೋದಿ ಹಾಡಿ ಹೊಗಳಿದ್ರು. ಈ ಸುದ್ದಿಗೆ ಇಂದಿನ ಸಂಚಿಕೆ ಓದಿ. ಉದ್ಘಾಟಿತ ಯೆಲ್ಲೋ ಲೈನ್ ಮೆಟ್ರೋ ಸವಾರಿ ಪ್ರಧಾನಿ ಹಾಗೂ ರಾಜ್ಯ ನಾಯಕರ ಜಾಲಿ ರೈಡ್ಗೂ ಸಾಕ್ಷಿಯಾಯಿತು. ಮೆಟ್ರೋದಲ್ಲಿದ್ದ ಮಹಿಳೆಯರ ಜೊತೆ ಮಾತನಾಡಿದಂತಹ ಮೋದಿ ಉಚಿತ ಬಸ್ ಇಷ್ಟಾನೋ ಮೆಟ್ರೋ ಇಷ್ಟಾನೋ ಅನ್ನೋ ಪ್ರಶ್ನೆ ಇಟ್ರು. ಈ ಪ್ರಶ್ನೆಗೆ ಮಹಿಳೆಯರು ನೀಡಿದ ಉತ್ತರಕ್ಕೆ ಮೋದಿ ಆದಿಯಾಗಿ ಎಲ್ಲಾ ನಾಯಕರು ನಕ್ರು. ಈ ನಗೆ ಚಟಾಕಿ ಸ್ವಾರಸ್ಯದ ಸುದ್ದಿಗೆ ಮುಖಪುಟ ನೋಡಿ. ಮೆಟ್ರೋ ಉದ್ಘಾಟನೆ ಆಗಮಿಸಿದ್ದ ಪ್ರಧಾನಿ ಮೋದಿ ಎದುರು ಸಿದ್ದರಾಮಯ್ಯ ವಿಶೇಷ ಕೋರಿಕೆ ಮುಂದಿಟ್ಟರು. ಗುಜರಾತ್, ಮಹಾರಾಷ್ಟ್ರಕ್ಕೆ ನೀಡುವಂತೆ ಕರ್ನಾಟಕಕ್ಕೂ ಒತ್ತು ಕೊಡಿ ಎಂದು ನಿವೇದಿಸಿಕೊಂಡ್ರು. ಇದಕ್ಕೆ ಮೋದಿ ಕೂಡ ಸ್ಪಂದಿಸಿದ್ರು. ಸಿದ್ದರಾಮಯ್ಯ ಕೋರಿಕೆಗೆ ಮೋದಿ ಕೊಟ್ಟ ಉತ್ತರಕ್ಕೆ ವಿಜಯವಾಣಿ ಓದಿ. ವಿಧಾನಮಂಡಲದ ಮಳೆಗಾಲದ ಅಧಿವೇಶನ ಸೋಮವಾರ ಆರಂಭವಾಗ್ತಾ ಇದ್ದು, ಸರ್ಕಾರದೆದುರು ಸಮಸ್ಯೆಯ ಮಳೆಗರೆಯಲು ಪ್ರತಿಪಕ್ಷ ಬಿಜೆಪಿ ಹಾಗೂ ಜೆಡಿಎಸ್ ಜಂಟಿಯಾಗಿ ಕಾರ್ಯತಂತ್ರ ರೂಪಿಸಿವೆ. ಈ ಸುದ್ದಿಗೆ ಇಂದಿನ ಸಂಚಿಕೆ ಓದಿ. ಕರಾವಳಿ, ಮಲೆನಾಡು ಪ್ರದೇಶ ಹೊರತುಪಡಿಸಿ ದಕ್ಷಿಣ ಕರ್ನಾಟಕ ಮತ್ತು ಉತ್ತರ ಕರ್ನಾಟಕ ಭಾಗಗಳಲ್ಲಿ ಭಾನುವಾರ ಧಾರಾಕಾರ ಮಳೆ ಸುರಿದ ಪರಿಣಾಮ ಜನಜೀವನ ಅಸ್ತವ್ಯಸ್ತಗೊಂಡಿತ್ತು. ಈ ಸುದ್ದಿಗೆ ಸಮಸ್ತ ಕರ್ನಾಟಕ ಪುಟ ನೋಡಿ. ಕಳೆದ ಲೋಕಸಭೆ ಚುನಾವಣೆ ವೇಳೆ ಬೆಂಗಳೂರಿನಲ್ಲಿ ಮತಗಳವು ನಡೆದಿತ್ತಲ್ಲವೇ? ಶಕುನ್ ರಾಣಿ ಎಂಬ ಮಹಿಳೆ ಎರಡು ಬಾರಿ ಮತದಾನ ಮಾಡಿದ್ರೆಂದು ಆರೋಪಿಸಿರುವ ಲೋಕಸಭೆ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿಗೆ ಕರ್ನಾಟಕದ ಮುಖ್ಯ ಚುನಾವಣಾಧಿಕಾರಿ ನೋಟಿಸ್ ಜಾರಿ ಮಾಡಿದ್ದಾರೆ. ಇನ್ನು ಮತಗಳ್ಳತನ ವಿಚಾರವಾಗಿ ಚುನಾವಣಾ ಆಯೋಗದ ವಿರುದ್ಧ ಲೋಕಸಭೆ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಮಾಡಿರುವ ಆರೋಪಗಳ ಬೆನ್ನಿಗೆ ಚುನಾವಣಾ ಆಯೋಗ ಸತ್ಯಾನ್ವೇಷಣೆ ನಡೆಸಿದೆ. ರಾಹುಲ್ ಆರೋಪ ಸುಳ್ಳೆಂದು ಸ್ಪಷ್ಟಪಡಿಸಿದೆ. ಈ ಸುದ್ದಿ ದೇಶ ವಿದೇಶ ಪುಟದಲ್ಲಿದೆ. ಜಮ್ಮು ಮತ್ತು ಕಾಶ್ಮೀರದಲ್ಲಿ ಭಯೋತ್ಪಾದನೆ ನಿಗ್ರಹ ಕಾರ್ಯಾಚರಣೆ ಮತ್ತು ಯೋಜನೆ ನಡೀತಾ ಇದ್ದು, ಕಳೆದ ಏಳು ವರ್ಷದಲ್ಲಿ ಸ್ಥಳೀಯ ಯುವಕರು ಭಯೋತ್ಪಾದಕ ಸಂಘಟನೆಗಳಿಗೆ ಸೇರ್ಪಡೆಯಾಗುವ ಪ್ರಮಾಣದಲ್ಲಿ ಇಳಿಕೆ ಕಂಡಿದೆ. ಈ ಸುದ್ದಿಗೆ ಇಂದಿನ ಸಂಚಿಕೆ ಓದಿ. ಭಾರತದ ಉತ್ಪನ್ನಗಳ ಮೇಲೆ ಶೇಕಡ ಐವತ್ತರಷ್ಟು ಸುಂಕ ವಿಧಿಸಿರುವ ಅಮೆರಿಕದ ಕ್ರಮಕ್ಕೆ ಪ್ರತಿಯಾಗಿ ಭಾರತ ಕೂಡ ಪ್ರತಿಸುಂಕ ಪ್ರಯೋಗಿಸಲು ಮುಂದಾಗಿದೆ. ಅಮೆರಿಕದ ಉಕ್ಕು, ಮೆಟಲ್ ಸಂಬಂಧಿತ ಕೆಲವು ಉತ್ಪನ್ನಗಳ ಮೇಲೆ ಶೇಕಡ ಐವತ್ತರಷ್ಟು ಸುಂಕ ವಿಧಿಸಲು ಕೇಂದ್ರ ಸರ್ಕಾರ ಸಿದ್ಧತೆ ಮಾಡಿಕೊಳ್ತಾ ಇದೆ ಎಂದು ಮೂಲಗಳು ತಿಳಿಸಿವೆ. ಈ ಸುದ್ದಿಗೆ ಮುಖಪುಟ ನೋಡಿ. ನಾಡಹಬ್ಬ ದಸರಾ ಮಹೋತ್ಸವಕ್ಕೆ ಮುನ್ನ ಸಾಂಸ್ಕೃತಿಕ ನಗರಿ ಮೈಸೂರು ಕರ್ನಾಟಕದ ಐಪಿಎಲ್ ಎಂದೇ ಬಿಂಬಿಸಲ್ಪಟ್ಟಿರುವ Maharaja trophy K S C A T twenty tourney ನಾಲ್ಕನೇ ಆವೃತ್ತಿಗೆ ಆತಿಥ್ಯ ವಹಿಸಲಿದೆ. ಈ ಸುದ್ದಿಗೆ ಕ್ರೀಡಾಪುಟ ನೋಡಿ.
ಭಾರತದಲ್ಲಿ ಸಿನಿಮಾ ಮಂದಿಗೆ ನೀಡಲಾಗುವ ಅತ್ಯುನ್ನತ ಗೌರವ ರಾಷ್ಟ್ರ ಪ್ರಶಸ್ತಿ. ಪ್ರತಿಯೊಬ್ಬರೂ ಅದನ್ನ ಗೆಲ್ಲುವ ಕನಸು ಕಾಣ್ತಾರೆ. ತಾವು ಗೆಲ್ದಿದ್ರೂ ಪರವಾಗಿಲ್ಲ, ಕನಿಷ್ಠ ತಾವು ನಟಿಸಿದ ಚಿತ್ರಕ್ಕೆ ಯಾವುದಾದ್ರೂ ಒಂದು ವಿಭಾಗದಲ್ಲಿ ರಾಷ್ಟ್ರ ಪ್ರಶಸ್ತಿ ದೊರಕಲಿ ಎಂದು ಅಭಿಲಾಷೆ ಇಟ್ಕೊಂಡಿರ್ತಾರೆ. ಈ ಸುದ್ದಿಗೆ ಉಲ್ಲಾಸ ನಮಸ್ತೆ ಬೆಂಗಳೂರು ಪುಟ್ಟ ನೋಡಿ. ಇವಿಷ್ಟೇ ಅಲ್ಲ, ಮುಂಜಾನೆ ಮಾತು, ಅಂತರಂಗ, ಭವಿಷ್ಯ, ಮನೋವಿಕಾಸ ಕಾಲಂಗಳು, ಕ್ರೀಡೆ, ಸಿನಿಮಾ, ದೇಶ ವಿದೇಶಗಳ ಭರಪೂರ ಸುದ್ದಿ ವಿಶೇಷಗಳಿಗಾಗಿ ವಿಜಯವಾಣಿ ಓದಿ.